ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ತಮ್ಮಂಥರವರ ಸಹಾಯವಿಲ್ಲದೆ ಬದುಕಲಾರದು. ಸೊ ಪ್ರಭುತ್ವದ ಅಡಿಯಾಳಾಗಿ ಪ್ರಭುತ್ವ ಹೇಳಿದಂತೆ ಮಾತನಾಡುವ ಮಾಧ್ಯಮಗಳ ಕಾಲ ಇದು. ಈ ಸಂದರ್ಭದಲ್ಲಿ ವಿಭಿನ್ನವಾದ ಧ್ವನಿ ಬೇಕು ಅಂತಾದರೆ ತಾವು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಸಹಾಯ ಮಾಡಲೇಬೇಕು. ಸೊ ನನಗೆ ತಾವು ಸಹಾಯ ಮಾಡ್ತಿದ್ದೀರಿ, ಅದಕ್ಕೆ ಕೃತಜ್ಞನಾಗಿದ್ದೇನೆ. ನಿಮ್ಮ ಸಹಾಯದಿಂದಲೇ ನಾನು ಮಾತನಾಡ್ತಾ ಇದ್ದೀನಿ. ಹಾಗೆಯೇ ತಮ್ಮ ಸಹಾಯವನ್ನು ಮುಂದುವರಿಸಿ. ಭಾರತ ಮತ್ತು ಕೆನಡಾ ನಡುವಿನ ಬಿಕ್ಕಟ್ಟು ಏನಿದೆ ಅದು ಸರಿಪಡಿಸಲಾಗದ ಹಂತ ತಲುಪಿದೆಯಾ ಅನ್ನೋದು ಒಂದು ಪ್ರಶ್ನೆ. ಅದರ ಜೊತೆಗೆ ನಾನು ನಿನ್ನೆ ಕೂಡ ಒಂದು ಸುದ್ದಿ ವಿಶ್ಲೇಷಣೆಯನ್ನು ಮಾಡಿದ್ದೆ. ಸೊ ಈಗ ಅದಾದ ಮೇಲೆ ಕೆಲವು ರೀತಿಯ ಬೆಳವಣಿಗೆಗಳು ನಡೆದಿವೆ. ಈ ಬೆಳವಣಿಗೆಯ ಪ್ರಕಾರ ಅಮೇರಿಕ ಸ್ವಲ್ಪ ಮಟ್ಟಿಗೆ, ಸಂಪೂರ್ಣವಾಗಿ ಅಲ್ಲ, ಕೆನಡಾ ಕಡೆ ವಾಲಿದೆ. ಕೆನಡಾದ ಧ್ವನಿಯಾಗಿ ಅಮೆರಿಕ ಮಾತನಾಡ್ತಾ ಇದೆ. ಇದು ಹೊಸತೂ ಅಲ್ಲ, ಆಶ್ಚರ್ಯವೂ ಅಲ್ಲ. ಅಮೇರಿಕ ತನ್ನ ವಿದೇಶಾಂಗ ನೀತಿಯಲ್ಲಿ ಅದು ಅನುಸರಿಸುವ ದಾರಿ ಹಾಗೇನೆ. ತನಗೆ ಮಾತ್ರ ಒಂದು ನ್ಯಾಯ, ಬೇರೆಯವರಿಗೆ ಒಂದು ನ್ಯಾಯ. ಇದು ಅಮೆರಿಕದ ಮನಸ್ಥಿತಿ. ವಿಶ್ವದ ಬಹುತೇಕ ಯುದ್ಧಗಳಿಗೆ, ರಕ್ತಪಾತಕ್ಕೆ ಕಾರಣವಾದದ್ದು ಅಮೆರಿಕ. ಹಲವಾರು ಭಯೋತ್ಪಾದಕರನ್ನು ಅಮೆರಿಕ ಬೆಳೆಸಿದೆ, ಪೋಷಿಸಿದೆ. ಸೊ ಇಂಥ ಸ್ಥಿತಿಯಲ್ಲಿ ಕೆನಡಾ ಅನ್ನುವ ದೇಶ ಅದು ಸಂಪೂರ್ಣವಾಗಿ ಭಯೋತ್ಪಾದಕರ ಭಾರತ ವಿರೋಧಿ ಚಟುವಟಿಕೆಯ ಅಂಗಳವಾಗಿದ್ದರೂ ಕೂಡ ಅಮೆರಿಕ ಈಗ ಸ್ವಲ್ಪ ಮಟ್ಟಿಗೆ ವಾಲಿದಂತೆ ಕಾಣುತ್ತಾ ಇದೆ. ಅದು ಯಾಕಂದರೆ ಸಂಪೂರ್ಣವಾಗಿ ಭಾರತವನ್ನು ಕೈ ಬಿಡುವ ಸ್ಥಿತಿಯಲ್ಲೂ ಅಮೆರಿಕ ಇಲ್ಲ. ಯಾಕೆಂದರೆ ಅಮೇರಿಕಕ್ಕೆ ಚೀನಾದ ಭಯ ಇದೆ. ಆ ಕಾರಣಕ್ಕೆ ಅಮೇರಿಕಕ್ಕೆ ಭಾರತ ಬೇಕೇ ಬೇಕು. ಸೊ ಇಂಥ ಒಂದು ಸಿಚುವೇಶನ್ ನಿರ್ಮಾಣ ಆದ ಪರಿಸ್ಥಿತಿ ಇದೆಯಲ್ಲ, ಇಂತಹ ಪರಿಸ್ಥಿತಿಯಲ್ಲಿ ಇದು ಆರ್ಥಿಕತೆಯ ಮೇಲೆ ಯಾವ ಪರಿಣಾಮವನ್ನು ಬೀರುತ್ತೆ ಅನ್ನೋದು ನನಗೆ ಬಹಳ ಮುಖ್ಯವಾದ್ದು ಅನಿಸುತ್ತೆ. ನಮ್ಗೆ ಯಾವ ಮಾಧ್ಯಮದಲ್ಲೂ ಈ ವಿಚಾರಗಳು ಸಿಗ್ತಾ ಇಲ್ಲ.
ಭಾರತದ ಆರ್ಥಿಕತೆಯ ಮೇಲೆ ಯಾವ ಪರಿಣಾಮ ಬೀರುತ್ತೆ? ನಾವು ಯಾರೋ ಮೋದಿ ಭಕ್ತರ ರೀತಿ ಮಾತಾಡೋಕ್ಕಾಗಲ್ಲ, ಮೋದಿ ಮಾಡಿದ್ದೆಲ್ಲ ಸರಿ ಅಂತ. ಸೊ ಆದ್ದರಿಂದ ಇದೇನೂ ಆಗಲ್ಲ, ಕೆನಡಾ ಒಂದು ದೇಶ ಆಗಿಲ್ಲ, ಅದರ ಪರಿಣಾಮ ಬೇರೆ. ಸೊ ಈ ನಡುವೆ ಮಾಧ್ಯಮಗಳನ್ನು ನೀವು ಗಮನಿಸ್ತಾ ಬರಬೇಕು. ಬಹುತೇಕ ವಿದೇಶಿ ಮಾಧ್ಯಮಗಳು ಈಗ ಭಾರತ ವಿರೋಧಿ ಮಾಧ್ಯಮಗಳಾಗಿ ಪರಿವರ್ತನೆ ಆಗಿವೆ. ನೀವು ವಿದೇಶಿ ಮಾಧ್ಯಮಗಳನ್ನು ಗಮನಿಸಿದರೆ ನಿಮಗೆ ಇಡೀ ಬಿಕ್ಕಟ್ಟಿನ ಯಾವುದೋ ಒಂದು ಮುಖ ಸಿಗುತ್ತೆ. ಭಾರತೀಯ ಮಾಧ್ಯಮವನ್ನು ಗಮನಿಸಿದರೆ ಭಾರತೀಯ ಮಾಧ್ಯಮ ನಮ್ಮ ವಿದೇಶಾಂಗ ಸಚಿವಾಲಯದಂತೆ ಕೆಲಸ ಮಾಡ್ತಾ ಇದೆ. ಭಾರತೀಯ ಮಾಧ್ಯಮ ಸರ್ಕಾರದ ಧ್ವನಿಯಾಗಿ ಕೆಲಸ ಮಾಡ್ತಾ ಇದೆ, ದೇಶ ಪ್ರೀತಿಯ ಹೆಸರಿನಲ್ಲಿ. ಸತ್ಯ ಅಲ್ಲ. ಆದ್ದರಿಂದ ನೀವು ಇಡೀ ಬೆಳವಣಿಗೆಯ ಸತ್ಯ ಏನಿದೆ ಅನ್ನೋದು ಈಗ ತಿಳಿದುಕೊಳ್ಳುವುದು ಬಹಳ ಕಷ್ಟ. ಸೊ ನನ್ನ ಮುಂದಿರುವ ಇನ್ನೊಂದು ಬಹಳ ಮುಖ್ಯವಾದ ಪ್ರಶ್ನೆ, ನಾವೆಲ್ಲ ಅಂದುಕೊಂಡಿದ್ದು, ನಮ್ಮಲ್ಲಿ ಭ್ರಮೆಯನ್ನು ತುಂಬಿದ್ದು ಸನ್ಮಾನ್ಯ ಗೌರವಾನ್ವಿತ ಪ್ರಧಾನಿ, ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ವಿಶ್ವಗುರು ಅಂತ. ಇದನ್ನೇ ನಮೋ ಬ್ರಿಗೇಡ್ನಂತಹ ಮೋದಿ ಬಾಲಂಗೋಚಿಗಳು ಹೇಳ್ತಾ ಬಂದರು. ಮೋದಿಯವರು ವಿಶ್ವಗುರು, ಅವರ ಮಾತನ್ನು ರಷ್ಯಾ ಕೇಳುತ್ತೆ, ಅವರ ಮಾತನ್ನು ಯುಕ್ರೇನ್ ಕೇಳುತ್ತೆ, ಯಾವ ಯುದ್ಧವನ್ನಾದರೂ ಚಿಟಿಕೆ ಹೊಡೆಯೋದ್ರಲ್ಲಿ ಮೋದಿ ಸಾಹೇಬರು ನಿಲ್ಲಿಸ್ಬಿಡ್ತಾರೆ ಅಂತ. ಆದರೆ ಈ ಬಿಕ್ಕಟ್ಟು ಏನಿದೆ ಅದು ಎಲ್ಲರನ್ನೂ ಬಯಲುಗೊಳಿಸಿದೆ. ಕೆನಡಾ ಸರ್ಕಾರವನ್ನು ಬಯಲುಗೊಳಿಸಿದೆ, ಭಾರತದ ವಿದೇಶಾಂಗ ನೀತಿಯಲ್ಲಿನ ವೈಫಲ್ಯವನ್ನು ಅದು ಬಯಲುಗೊಳಿಸಿದೆ. ಸೊ ಅಮೇರಿಕಾದ ಪಾಶ್ಚಾತ್ಯ ದೇಶಗಳ ಕೆಲವು ಪತ್ರಿಕೆಗಳು ಏನು ಹೇಳ್ತವೆ ಈ ಬಿಕ್ಕಟ್ಟಿನ ಬಗ್ಗೆ ಅಂತ. ಒಂದು Washington Post, New York Times, Economist, Economic Times, ಈ ಎಲ್ಲ ಪತ್ರಿಕೆಗಳು ಪಾಶ್ಚಿಮಾತ್ಯ ದೇಶದ ಪವರ್ಫುಲ್ ಪತ್ರಿಕೆಗಳಾಗಿವೆ. ಸೊ ಈ ಪತ್ರಿಕೆಗಳಲ್ಲಿ ಏನು ಬಂದಿದೆ? ಎಕಾನಮಿಸ್ಟ್ ಅನ್ನುವ ಪತ್ರಿಕೆ ವಿಶ್ವದ ಜನತಂತ್ರಕ್ಕೆ ಮೋದಿಯವರೇ ಬಹುದೊಡ್ಡ ಅಪಾಯ ಅನ್ನುವ ಲೇಖನವನ್ನು ಬರೆದಿದೆ ನಿನ್ನೆ ಸಂಚಿಕೆಯಲ್ಲಿ. ಇದೇ ದಾಟಿಯಲ್ಲಿ ಉಳಿದ ಪತ್ರಿಕೆಗಳು ಬರೀತಾ ಇವೆ. ಬಹುಮಟ್ಟಿಗೆ ಬಹುತೇಕ ಪತ್ರಿಕೆಗಳು ಕೆನಡಾದಲ್ಲಿ ನಾವು ಒಬ್ಬ ಟೆರರಿಸ್ಟ್ ಏನು ಅವನನ್ನು ಹೊಡೆದು ಹಾಕಲಾಯಿತು, ಆ ಟೆರರಿಸ್ಟನ್ನು ಹೊಡೆದು ಹಾಕಿರುವುದು ಭಾರತದ ಬಹುದೊಡ್ಡ ತಪ್ಪು, ಭಾರತ ಮಾಡಿದೆ ಅನ್ನೋ ರೀತಿಯಲ್ಲಿ ವಿದೇಶಿ ಪತ್ರಿಕೆಗಳು ಲೇಖನವನ್ನು ಬರೀತಾ ಇವೆ. ಈ ಲೇಖನ ಬರೆಯುವುದೇನಿದೆ ಅದು ಏನು ಪರಿಣಾಮವನ್ನು ಬೇರೆ ಬರ್ಕಳ್ರಿ ಬಿಡ್ರಿ ಅನ್ನೋ ಹಾಗಿರಲ್ಲ. ಈ ನಾನು ಹೇಳಿದ ಈ ಬಹುತೇಕ ಪತ್ರಿಕೆಗಳೇನಿವೆ, ಈ ಪತ್ರಿಕೆಗಳು ಪ್ರಭಾವಶಾಲಿ. ಯಾಕೆ ಅಂದರೆ ಪಾಶ್ಚಿಮಾತ್ಯ ರಾಷ್ಟ್ರಗಳ ಬಹುತೇಕ ದೊಡ್ಡ ದೊಡ್ಡ ಉದ್ದಿಮೆಗಳೇನಿವೆ, ಉದ್ದಿಮೆಗಳ ಮುಖ್ಯಸ್ಥರೇನಿದ್ದಾರೆ ಅವರು ಈ ಪತ್ರಿಕೆಗಳನ್ನು ಓದ್ತಾರೆ ಮತ್ತು ಈ ಪತ್ರಿಕೆಗಳನ್ನು ನಂಬುತ್ತಾರೆ.
ಸೊ ಆ ಕಾರಣಕ್ಕಾಗಿ ಇದು ಅಪಾಯವನ್ನು ಸೃಷ್ಟಿಸಬಲ್ಲದು. ಸೊ ಇಂತಹ ಲೇಖನಗಳನ್ನು ಓದುವ ಮೂಲಕ ಭಾರತದಲ್ಲಿ ಯಾರು ಬಂಡವಾಳ ಹೂಡಿಕೆಯನ್ನು ಮಾಡ್ತಿದ್ದಾರೋ ಅವರ ಒಳಗಡೆ ಆತಂಕ ಪ್ರಾರಂಭವಾಗುವ ಸಾಧ್ಯತೆ ಕಾಣ್ತಾ ಇದೆ. ಅಂತಹ ಒಂದು ಆತಂಕ ಈ ಉದ್ದಿಮೆದಾರರಲ್ಲಿ ಬಂದರೆ, ಇದೇ ರೀತಿ ಪ್ರೊಪಗಂಡ ನಡೆದರೆ, ಸೊ ಅವರು ಭಾರತದಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಹಿಂದೇಟು ಹಾಕ್ಬೋದು. ಹಾಗೆಯೇ ಭಾರತದಲ್ಲಿ ಮಾಡಿರುವ ಬಂಡವಾಳವನ್ನು ವಾಪಸ್ ಪಡೆಯುವ ಕುರಿತೂ ಕೂಡ ಯೋಚನೆ ಮಾಡ್ಬೋದು. ಇದು ಆರ್ಥಿಕವಾಗಿ ಬೀರುವ ಪರಿಣಾಮ. ಈ ಬಗ್ಗೆ ನಮ್ಮ ಯಾವ ಮಾಧ್ಯಮಗಳು ಮಾತಾಡ್ತಾ ಇಲ್ಲ. ಸೊ ಈ ಬಹುಮುಖ್ಯವಾಗಿ ಪ್ರಮುಖ ಕಂಪನಿಗಳು ಭಾರತದಿಂದ ಹಿಂತೆಗಿತಾ ಹೋದರೆ ನಮ್ಮ ಅಭಿವೃದ್ಧಿಯ ದರ ಕುಸಿತಾ ಹೋಗುತ್ತೆ, GDP ಕುಸಿತಾ ಹೋಗುತ್ತೆ. ಅದರ ಜೊತೆಗೆ ನಮ್ಮ ಆರ್ಥಿಕತೆ ಏನಿದೆ, ನಾವು ವಿಶ್ವದ ಅತಿ ದೊಡ್ಡ 5ನೇ ಆರ್ಥಿಕತೆ ಅಂತ ಏನು ಕ್ಲೇಮ್ ಮಾಡ್ತೀವಿ, 2-3ನೇ ಸ್ಥಾನಕ್ಕೆ ಬರೋದಕ್ಕೆ ಏನು ಯತ್ನ ಮಾಡ್ತಿದ್ದೀವಿ, ಅದಕ್ಕೆ ಬಹುದೊಡ್ಡ ಪೆಟ್ಟು ಬೀಳುತ್ತೆ. ಇದನ್ನು ಹೇಗೆ ಎದುರಿಸಬೇಕು ಅನ್ನೋದು ಬಹಳ ಬಹಳ ಮುಖ್ಯವಾದ್ದು ಭಾರತದ ದೃಷ್ಟಿಯಿಂದ. ಈ ಬಿಕ್ಕಟ್ಟು ಭಾರತದ ಆರ್ಥಿಕತೆಯ ಮೇಲೆ ದುಷ್ಪರಿಣಾಮ ಬೀರದಂತೆ ನೋಡಿಕೊಳ್ಳಬೇಕಾಗಿದೆ. ಇದೇ ಅದು ಬಹುದೊಡ್ಡ ಅಪಾಯ. ಇನ್ನೊಂದು ಅಂತ ಅಂದರೆ ಈ ಜವಾಬ್ದಾರಿ ಏನಿದೆ, ಅಮೇರಿಕ ನಿನ್ನೆ ಒಂದು ಮಾತು ಹೇಳಿದೆ, ಅಮೇರಿಕಾದ ವಿದೇಶಾಂಗ ಸಚಿವರು ಹೇಳಿರುವ ಮಾತು, ಇದರ ಅಕೌಂಟ್ಯಾಬಿಲಿಟಿ ಫಿಕ್ಸ್ ಆಗಬೇಕು ಅಂತ. ಇದು ಬಹಳ ಗಂಭೀರವಾದದ್ದು ಮತ್ತು ಇಂಡೈರೆಕ್ಟಾಗಿ ಭಾರತಕ್ಕೆ ಎಚ್ಚರಿಕೆ ಕೊಟ್ಟಿದ್ದು ಮತ್ತು ಇಂಡೈರೆಕ್ಟಾಗಿ ಕೆನಡಾದ ಕಡೆ ಅಮೇರಿಕ ತಿರುಗಿಕೊಳ್ಳುತ್ತಾ ಇದೆ ಅನ್ನೋದನ್ನು ಇದು ತೋರಿಸ್ಕೊಡುತ್ತೆ. ಅಕೌಂಟ್ಯಾಬಿಲಿಟಿ ಫಿಕ್ಸ್ ಆಗಬೇಕು ಅಂತ ಅಂದರೆ ಈಗ ನಾವು ಅಮೇರಿಕಾನೂ ಪ್ರಶ್ನೆ ಮಾಡ್ಬೋದು, ನಿಮ್ಮ ಅಕೌಂಟ್ಯಾಬಿಲಿಟಿ ಏನು? ಒಸಾಮಾ ಬಿನ್ ಲಾಡನ್ನಿಂದ ಹಿಡಿದು ಎಲ್ಲ ನಿಮ್ಗೆ ಟೆರರಿಸ್ಟು ಅನ್ನುವರಿಗೆಲ್ಲ ನೀವು ಹೊಡೆದಾಕಿದ್ರಿ, ನಿಮಗೆ ಅಕೌಂಟ್ಯಾಬಿಲಿಟಿ ಇತ್ತಾ? ಈ ಒಂದು ವಿಶ್ವದಲ್ಲಿ ಹಲವು ಯುದ್ಧಗಳಿಗೆ ಅಮೇರಿಕ ಕಾರಣ ಆಗಿದೆ. ಅಫ್ಘಾನಿಸ್ತಾನದಿಂದ ಪ್ರಾರಂಭವಾಗಿ ಕೊಲ್ಲಿ ರಾಷ್ಟ್ರಗಳವರೆಗೆ ಯುದ್ಧ ನಡೆಯುವುದಕ್ಕೆ ಬಹುಮುಖ್ಯವಾದ ಕಾರಣ ಅಮೆರಿಕ. ಅವರ ಅಕೌಂಟ್ಯಾಬಿಲಿಟಿಯನ್ನು ಯಾರು ಪ್ರಶ್ನಿಸುವುದು? ಅದರ ಜೊತೆಗೆ ಚೀನಾದ ವಿರುದ್ಧ ಭಾರತವನ್ನು ಎತ್ತಿಕೊಟ್ಟುವ ಕೆಲಸವನ್ನು ಮಾಡ್ತಾ ಬಂತಲ್ಲ ಅಮೆರಿಕ, ಅದಕ್ಕೂ ಅಕೌಂಟ್ಯಾಬಿಲಿಟಿ ಬೇಡವಾ? ಈಗ ಅಮೆರಿಕ ಅಕೌಂಟ್ಯಾಬಿಲಿಟಿ ಬಗ್ಗೆ ಮಾತನಾಡುತ್ತೆ. ಅಕೌಂಟ್ಯಾಬಿಲಿಟಿ ಭಾರತ ಅಂದರೆ ಅದನ್ನ ಭಾರತಕ್ಕೆ ಒಂಥರ ಉತ್ತರದಾಯಿತ್ವವನ್ನು ಫಿಕ್ಸ್ ಮಾಡುವಂಥದ್ದು.
ಸೊ ಇದು ಭಾರತದ ವಿದೇಶಾಂಗ ನೀತಿಯಲ್ಲಿ ನಾವು ಮಾಡಲು ಹೊರಟಿರುವ ಬದಲಾವಣೆಗಳು ಏನಿವೆ ಅದರ ಮೇಲೆ ಬೆಳಕು ಚೆಲ್ಲುತ್ತೆ. ಅದರಂತೆ ನಾನು ನಿನ್ನೇನೂ ಹೇಳಿದ ಹಾಗೆ ಭಾರತ ಬದಲಾಗಿದೆ ಅಂತ ನೀವು ಹೆಮ್ಮೆ ಪಡ್ಬೋದು, ಭಾರತ ಹೆಚ್ಚು ಅಗ್ರೆಸಿವ್ ಆಗಿದೆ ಅಂತ ಖುಷಿ ಪಡ್ಬೋದು, ಭಾರತ ಯಾರ ಭಾರತೀಯ ವಿರೋಧಿಗಳನ್ನೆಲ್ಲ ಹೊಡೆದಾಕಿ ಬಂದ್ಬಿಡುತ್ತೆ ಅಂತ ಸಂತೋಷ ಪಡ್ಬೋದು. ಆದರೆ ವಿಶ್ವ ಹಾಗೆ ನಡೆಯಲ್ಲ, ವಿಶ್ವ ನಡೆಯುವ ರೀತಿ ಬೇರೆ. ಸೊ ನಿಮಗೆ ವಿಶ್ವದ ಬೆಳವಣಿಗೆಗಳು, ವಿಶ್ವ ಹೇಗೆ ನಡೆಯುತ್ತೆ ಅನ್ನೋದು ಅರ್ಥ ಆಗದಿದ್ದರೆ ನೀವು ಕುಸಿತ ಹೋಗ್ತೀರಿ. ಆ ಕುಸಿತ ಭಾರತದಲ್ಲಿ ಆಗಕೂಡದು ಅನ್ನುವುದು ನನ್ನ ಅಪೇಕ್ಷೆ. ಭಾರತದ ಆರ್ಥಿಕತೆಯ ಮೇಲೆ ಈ ಬಿಕ್ಕಟ್ಟು ಪರಿಣಾಮ ಬೀರಬಾರದು. ಇಂಥ ವಿಚಾರಗಳನ್ನು ನಿರ್ವಹಿಸುವಾಗ ಪ್ರಭುತ್ವಕ್ಕೆ ಇರಬೇಕಾದ ಕನಿಷ್ಠ ಕಾಳಜಿ ಯಾವುದು? ನಮ್ಮ ಆರ್ಥಿಕತೆ ಕುಸಿಯದಂತೆ ನೋಡಿಕೊಳ್ಳೋದು ಮೊದಲನೇ ಆರ್ಥಿಕತೆ. ಎರಡನೇದಾಗಿ ಈ ಎಗ್ರೆಸಿವ್ನೆಸ್ ಏನಿದೆ, ಆ ಎಗ್ರೆಸಿವ್ನೆಸ್ ಅನ್ನೋದು ಒಂದು ಅಹಂಕಾರದಿಂದ ಬರುತ್ತೆ. I am too aggressive, ಅವನು ಬಂದು ಹೊಡೆಯೋಕ್ಕಿಂತ ಮೊದಲು ನಾನು ಅವನು ಹೊಡೆದ್ಬಿಟ್ಟೆ ಅಂತ. ಹೊಡೆದಾದ ಮೇಲೆ ಏನು ಪರಿಣಾಮ ಬೀರುತ್ತೆ ಅದರ ಬಗ್ಗೆ ಪ್ರಭುತ್ವ ಯೋಚನೆ ಮಾಡಬೇಕು, ಭಾರತೀಯರು ಯೋಚನೆ ಮಾಡಬೇಕು. ಭಾರತದ ಇಡೀ ಇತಿಹಾಸದಲ್ಲಿ ಭಾರತಕ್ಕೆ ವಿಶ್ವದಲ್ಲಿ ಒಂದು ಸ್ಥಾನ ಸಿಕ್ಕಿದರೆ because of Gandhi, not because of Godse. ನಮಗೆ ಅದು ಗೊತ್ತಾಗಿರಬೇಕು. ಗಾಂಧಿವಾದವೇ ನಮಗೆ ಭಾರತ ವಿಶ್ವದಲ್ಲಿ ಒಂದು ಸ್ಥಾನವನ್ನು ಕಲ್ಪಿಸಿಕೊಡ್ತಾ ಹೊರತು ಗೋಡ್ಸೆವಾದ ಅಲ್ಲ. ಎಲ್ಲ ಬಿಕ್ಕಟ್ಟುಗಳನ್ನು ಮಾತುಕತೆಯ ಮೂಲಕ ಬಗೆಹರಿಸಿಕೊಳ್ಳಬೇಕು ಅನ್ನೋದು ಇವತ್ತಿನ ವಿಶ್ವದ ನೀತಿ. ಯಾಕೆಂದರೆ ಅದರ ಹಿಂದೆ ಒಂದು ಆರ್ಥಿಕತೆ ಇದೆ. ನೀವು ಪಾಶ್ಚಿಮಾತ್ಯ ರಾಷ್ಟ್ರಗಳೆಲ್ಲ ಲಿಟಲ್ ಬಿಟ್, ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ I5 ಅಂತ. ಹೀಗಿರುವಾಗ I5 ದೇಶಗಳೇನಿವೆ ಅವು ಬಹುತೇಕ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳಾಗಿವೆ. ಇವರ ಜೊತೆ ನಾವು ಹೇಗೆ ನಿರ್ವಹಣೆ ಮಾಡಬೇಕು, ನಮ್ಮ ವಿದೇಶಾಂಗ ನೀತಿಯಲ್ಲಿ ಇದು ಹೇಗಿರಬೇಕು, ನಮ್ಮ ಆರ್ಥಿಕತೆಯನ್ನು ಉಳಿಸಿಕೊಳ್ಳುವುದು ನಮಗೆ ಮುಖ್ಯನೋ ಅಥವಾ ಅಲ್ಲವೋ? ಈ ಪ್ರಶ್ನೆಗಳಿಗೆ ಯಾವುದೇ ಹೆಜ್ಜೆಯನ್ನು ಇಡುವುದಕ್ಕಿಂತ ಮೊದಲು ಪ್ರಭುತ್ವ ಆಲೋಚನೆ ಮಾಡಬೇಕಾಗಿತ್ತು. ಈಗ ಕೆನಡಾದ ಈ ಪ್ರಕರಣ ಭಾರತ ಆರ್ಥಿಕತೆಯ ಮೇಲೆ ದುಷ್ಪರಿಣಾಮ ಬೀರದಿರಲಿ ಅಂತ ನಾನು ಬಯಸಿದೆ. ಆದರೆ ಬಹುತೇಕ ವಿಶ್ವದ ಪ್ರಮುಖ ಪತ್ರಿಕೆಗಳು, ನಾನು ಈ ಮೊದಲು ಹೇಳಿದ ಹಾಗೆ ಎಕಾನಮಿಸ್ಟ್, ವಾಷಿಂಗ್ಟನ್ ಪೋಸ್ಟ್ ಇಂತಹ ಪತ್ರಿಕೆಗಳೇನಿವೆ, ಪ್ರಭಾವಿ ಪತ್ರಿಕೆಗಳು, ಅವರು ಭಾರತ ವಿರೋಧಿ ನಿಲುವೆಯನ್ನು ಅನುಸರಿಸ್ತಾ ಇವೆ, ಭಾರತವನ್ನು ಖಂಡಿಸ್ತಾ ಇವೆ. ಮೋದಿ ಅವರನ್ನು ಈ ರೀತಿ ಎಂದೂ ಖಂಡಿಸಿರಲಿಲ್ಲ ಇತ್ತೀಚಿನ 6-8 ವರ್ಷಗಳಲ್ಲಿ. ಮೋದಿ ಪ್ರಧಾನಿಯಾಗುವುದಕ್ಕಿಂತ ಮೊದಲು ವಿಶ್ವ ಮೋದಿಯವರ ಬಗ್ಗೆ ಯಾವ ನಿಲುಮೆಯನ್ನು ಹೊಂದಿತ್ತು, ಆ ನಿಲುಮೆಯತ್ತ ಈ ಪ್ರಭಾವಿ ಪತ್ರಿಕೆಗಳು ಹೋಗಿವೆ. ಅದೇ ನಿಲುಮೆ ನನಗೆ ಬಹಳ ದುಃಖ ಆಗಿದೆ. ವಿಶ್ವದ ಜನತಂತ್ರಕ್ಕೆ ಮೋದಿಯ ಜನತಂತ್ರವನ್ನು ನಾಶಪಡಿಸೋದಕ್ಕೆ ಮೋದಿಯವರೇ ಕಾರಣ ಅನ್ನುವ ಅರ್ಥದಲ್ಲಿ ವಿದೇಶಿ ಪತ್ರಿಕೆಗಳು ಬರೆದರೆ ವಿದೇಶಿ ಉದ್ಯಮಗಳಲ್ಲಿ ಒಂದು ತಲ್ಲಣ ಉಂಟಾಗತ್ತೆ. ಅದು ಈಗಾಗಲೇ ಆಗಿದೆ. ನಮ್ಮಲ್ಲೂ ಕೂಡ ಈಗ ಕೆನಡಾದಿಂದ ಮಹೇಂದ್ರ ಅವರು ತಮ್ಮ ಬಿಸ್ನೆಸ್ಸನ್ನು ವಾಪಸ್ ತಗೊಂಡ್ರು. ಅದೇ ರೀತಿ ಕೆನಡಾ ಪರವಾಗಿರುವ ಉದ್ಯಮಿಗಳು ಮಾಡಿದರೆ ನಾವು ಎಲ್ಲಿರ್ತೀವಿ? ಈಗಾಗಲೇ ಅಮೇರಿಕಾದ ಒತ್ತಾಸೆಯೊಂದಿಗೆ ಚೀನಾದಲ್ಲಿರುವ ಹಲವಾರು ಸಂಸ್ಥೆಗಳು ಭಾರತಕ್ಕೆ, ಉದ್ಯಮಿಗಳು ಭಾರತಕ್ಕೆ ಬರ್ತಾ ಇವೆ. ಇದಕ್ಕೆ ತಡೆಯುಂಟಾಗುವ ಸಾಧ್ಯತೆ ಕೂಡ ಇದೆ. ಯಾಕೆಂದರೆ ಬಹುತೇಕ ಉದ್ಯಮಿಗಳೇನಿವೆ, ಪವರ್ಫುಲ್ ಉದ್ಯಮಿಗಳು, ಅವರು ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲೇ ಇವೆ. ಅವರು ಬೇರೆ ರೀತಿಯ ಆಲೋಚನೆ ಮಾಡಿದರೆ ಆಗ ನಮ್ಮ ಆರ್ಥಿಕತೆ ಕುಸಿತ ಹೋಗುತ್ತೆ. ಈ ಆರ್ಥಿಕ ಪರಿಣಾಮಗಳ ಬಗ್ಗೆ ಮಾಧ್ಯಮಗಳ ಚರ್ಚೆ ಮಾಡಬೇಕಾಗಿತ್ತು, ಮಾಡ್ತಾ ಇಲ್ಲ. ಎಮೋಷ್ನಲ್ ಆಗಿ ನೀವು ಮಾತನಾಡ್ತಾ ಹೋದಾಗ ಸತ್ಯ ಸಾಯ್ತಾ ಹೋಗುತ್ತೆ. ಆದ್ದರಿಂದ ಒಟ್ಟಾರೆ ಪರಿಸ್ಥಿತಿಯನ್ನು ಅವಲೋಕಿಸಬೇಕಾದ ರೀತಿ ನೀತಿ ಇರುತ್ತಲ್ಲ, ಅದು ಒಬ್ಬ ಪತ್ರಿಕೋದ್ಯಮಿ ಆಗಿ ಇರಬೇಕು. ಆದರೆ ಮೋದಿ ಭಕ್ತರು ಕೆನಡಾ ಮುಳುಗೇ ಹೋಯಿತು, ಮುಳುಗೇ ಹೋಯಿತು, ಮುಳುಗೇ ಹೋಯಿತು, ಕೆನಡಾಕ್ಕೆ ಯಾರೂ ಬೆಂಬಲಿಗರೇ ಇಲ್ಲ ಅಂತ ಸುದ್ದಿ ಮಾಡಿ ತಮ್ಮ ಅಭಿಪ್ರಾಯ, ಸುದ್ದಿ ಅಲ್ಲ, ಹಾಕಿ ಜಾಡ್ಸ್ ಮಲಗಿಸ್ತಾ ಇದ್ದರು. ಇದೇ ಸಂದರ್ಭದಲ್ಲಿ ಅಮೇರಿಕಾದ ವಿದೇಶಾಂಗ ಸಚಿವ ಬ್ಲಿಂಕನ್ ಅವರು ಭಾರತಕ್ಕೆ ಎಚ್ಚರಿಕೆ ಕೊಡುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಮತ್ತು ತಟಸ್ಥವಾಗಿದೆಯೇನೋ ಅಮೇರಿಕ ಅಂತ ನಾವು ಅಂದುಕೊಂಡ ಸಂದರ್ಭದಲ್ಲೇ ಅಮೇರಿಕ ಕೆನಡಾದತ್ತ ವಾಲ್ತಾ ಇದೆ. ಇದು ಭಾರತಕ್ಕೆ ಬಹುದೊಡ್ಡ ಎಚ್ಚರಿಕೆಯ ಗಂಟೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ತಮ್ಮ ಜೊತೆ ಮಾತನಾಡ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಹಾಯ ಮಾಡಿ, ತಮ್ಮ ಸಹಾಯವೇ ಶ್ರೀರಕ್ಷೆ. ಹಾಗೆ ನೀವು ನಂಬುವ ದೇವರನ್ನು ಬೇಡ್ಕೊಳ್ಳಿ. ದಯವಿಟ್ಟು ಈ ಬಿಕ್ಕಟ್ಟು ಭಾರತದ ಆರ್ಥಿಕತೆಯ ಮೇಲೆ ದುಷ್ಪರಿಣಾಮ ಬೀರದಂತೆ ಆಗಲಿ ಅಂತ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ. ನಮಸ್ಕಾರ.